ನಾವೆಂಬ ವೃಕ್ಷದಲ್ಲಿ ನಾನು ನೀನೆಲ್ಲರೂ ಕೊಂಬೆಯ ಗುಳಿವುದೇ ಚಂದ. ನನ್ನೆಲೆಯು ನೋವಲಿ ಇಳೆ ಮೇಲೆ ಉದುರಲು ನೀ ಅತ್ತು ನೋಯುವುದು ಬಂಧ. ಈ ಮಣ್ಣು ಸಾರುವ ಸ್ನೇಹದ ಸಾರವ.
ಈ ಭಾರತದಲ್ಲಿ ಹಲವಾರು ಸಂಸ್ಕೃತಿಗಳ ಸಂಗಮ ಭೂಮಿಯಾಗಿದೆ. ಅವರವರ ವಿಚಾರಗಳನ್ನ, ಅವರವರ ಧರ್ಮಗಳನ್ನ, ಅವರವರ ಭಾಷೆಗಳನ್ನ, ಅವರವರ ಸಂಸ್ಕೃತಿಗಳನ್ನ ಈ ಮಹತ್ತರವಾದ ಭಾರತದ ಮಣ್ಣಿನಲ್ಲಿ ಅವರು ಬಿತ್ತಿದಾಗ ಅದರ ಫಲವು ಏನಾಗಿತ್ತು ಅಂತ ಕೇಳಿದರೆ, ಕವಿ ಅಲ್ಲಾಮ ಇಕ್ಬಾಲ್ ಹೇಳಿದ ಹಾಗೆ, ಯುನಾನುವ ಮಿಸುರುವ ರೋಮ ಸಬ್ ಮಿಟ್ ಗಯೇ ಜಹಾನ್ ಸೆ ಅಬ್ ತಕ್ ಮಗರ್ ಹೇ ಬಾಕಿ ನಾಮೋ ನಿಶಾನ್ ಹಮಾರಾ, ನಾಮೋ ನಿಶಾನ್ ಹಮಾರಾ. ಅವೆಲ್ಲವುಗಳ ಸಮ್ಮಿಶ್ರ ಫಲವಾಗಿ ಇಲ್ಲಿ ಯೂಕ್, ಗ್ರೀಕ್, ಮೆಸೊಪೊಟೇಮಿಯಂ ಸಂಸ್ಕೃತಿಗಳು ವೇಗವಾಗಿ ಉರುಳುತ್ತಿರುವ ಕಾಲ ಪ್ರವಾಹದಡಿಯಲ್ಲಿ ಬಿದ್ದು ಸ್ಮಶಾನಕ್ಕೆ ಎಸೆಯಲ್ಪಟ್ಟಾಗಲೂ ಕೂಡ ಭಾರತದ ಆರು ಶತಮಾನಗಳ ಉದಾತ್ತವಾದ ಇತಿಹಾಸ ಇಲ್ಲಿ ಭವ್ಯವಾಗಿಯೇ ತಲೆಯಂತೆ ನಿಂತಿದೆ ಅಂತ ನಾವು ತಿಳಿದುಕೊಳ್ಳಬೇಕು. ಹಾಗಾಗಿ ಒಂದು ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಎಸ್ I S ಅನ್ನುವ ಮಹತ್ತರವಾದ ಸಂಘಟನೆ ಯಾಕಾಗಿ ಈ ಸೌಹಾರ್ದ ಸಂಚಾರವನ್ನ ಮಾಡಿಕೊಂಡಿದೆ ಅಂತ ಕೇಳಿದರೆ, ಈ ಮಹತ್ತರವಾದ ಸಂಘಟನೆ ಕಳೆದ ದಶಕಗಳಿಂದ ಈ ಸಮಾಜದ ಮುಂದೆ ಎತ್ತಿ ಹಿಡಿದಂತಹ ಒಂದು ಘೋಷಣೆ ಇದೆ. ನಾವು ಪ್ರತಿನಿಧಿಗಳ, ನಾವು ಪರಂಪರೆಯ ಪ್ರತಿನಿಧಿಗಳಾಗೋಣ ಅನ್ನುವುದಾಗಿದೆ. ಅದು ಮೊದಲನೆಯದಾಗಿರುವ ಪರಂಪರೆ ಯಾವುದು? ಅದು ಭಾರತದ ಉದಾತ್ತವಾದ ಪರಂಪರೆಯಾಗಿದೆ. ಈ ನಾಡಿನಲ್ಲಿ ಒಂದು ವೇಳೆ ಮಂಗೋಲಿಯನ್ನರು ಆಡಳಿತ ಮಾಡಿರಬಹುದು, ಅದೇ ರೀತಿ ಇಲ್ಲಿ ಡಚ್ಚರು ಆಡಳಿತ ಮಾಡಿದ್ದಾರೆ, ಮೊಘಲರು ಆಡಳಿತ ಮಾಡಿದ್ದಾರೆ, ತುರ್ಕರು ಆಡಳಿತ ಮಾಡಿದ್ದಾರೆ, ಮೌರ್ಯರು ಆಡಳಿತ ಮಾಡಿದ್ದಾರೆ. ಆದರೆ ಅವರ್ಯಾರೂ ಕೂಡ ಆ ಭಾರತವನ್ನ ಅವರವರ ಸಂಕುಚಿತವಾದ ಸಿದ್ಧಾಂತಡಿಯಲ್ಲಿ ಭಾರತವನ್ನ ಪೋಡಿಸುವಂತಹ ಕೆಲಸವನ್ನ ಮಾಡಿಲ್ಲ ಅಂತ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕಾಗಿದೆ. ಆದರೆ ಸಾವಿರದ ಆರುನೂರರ ಬಳಿಕ ಬಂದಂತಹ ಪಾಶ್ಚಾತ್ಯರು, ಅದರಲ್ಲಿಯೂ ಕೂಡ ಈಸ್ಟ್ ಇಂಡಿಯಾ ಕಂಪನಿ ಹೆಸರಲ್ಲಿ ಬಂದಂತಹ ಬ್ರಿಟಿಷರು ಭಾರತದ ಕೇವಲ ಸಂಪತ್ತನ್ನು ಮಾತ್ರ ಕೊಳ್ಳೆ ಹೊಡೆದದ್ದಲ್ಲ, ಬದಲಾಗಿ ಭಾರತದ ಮಹತ್ತರವಾದ ಉದಾತ್ತವಾದ ಸಂಸ್ಕೃತಿಯನ್ನು ಕೂಡ ಅವರು ಕೊಳ್ಳೆ ಹೊಡೆದರು ಅನ್ನುವುದಕ್ಕೆ ಅತ್ಯಂತ ದೊಡ್ಡ ನಿದರ್ಶನ ಏನು ಅಂತ ಕೇಳಿದರೆ, ಉದಾತ್ತವಾದ ಭಾರತದ ಇನ್ನ ಇನ್ನೆಯ ಇತಿಹಾಸದ ಮೇಲೆ ಅವರು ವ್ಯಭಿಚಾರವನ್ನು ಮಾಡಿದರು. ಈ ಭಾರತದ ಇತಿಹಾಸವನ್ನು ತಿರುಚುವಂತಹ ಪ್ರಯತ್ನವನ್ನು ಮಾಡಿದರು. ನೀವು ತಿಳಿದುಕೊಳ್ಳಬೇಕು ಅದರ ದುರಂತ ಫಲ ಏನು ಅಂತ ಕೇಳಿದರೆ, ಏಳು ದಶಕಗಳ ಬಳಿಕವೂ ಕೂಡ ಸ್ವತಂತ್ರ ಭಾರತದಲ್ಲಿ ಕಲಿಯುತ್ತಿರುವ ಪುಟಾಣಿ ಮಕ್ಕಳ ಪಾಠ ಪುಸ್ತಕದಲ್ಲಿ ಕಾಣುವಂತಹದ್ದು ಇವತ್ತು ಕೂಡ ಸಂದೇಹ ಮೂಡುವಂತಹ ಕೆಲವು ಅಂಶಗಳಾಗಿದೆ. ನಾನು ಆ ಭಾಗಕ್ಕೆ ಹೋಗ್ತಾ ಇಲ್ಲ. ನೀವು ನೋಡಿರಬಹುದು ಹಿಸ್ಟ್ರಿಯನ್ನ, ಇತಿಹಾಸ ಪುಸ್ತಕಗಳನ್ನ, ಸೋಷಿಯಲ್ ಪುಸ್ತಕವನ್ನು ನೋಡಿದಾಗ ಸಾವಿರದ ಏಳ್ನೂರ ಆದಿಯಲ್ಲಿ ಸಿಂಧ್ ಆಕ್ರಮಣವನ್ನ ಗೋರಿ ಮತ್ತು ಮೊಹಮ್ಮದ್ ಗಜ್ನಿಯವರ ಆಕ್ರಮಣದ ಮೂಲಕ ಇಸ್ಲಾಂ ಭಾರತಕ್ಕೆ ಪ್ರವೇಶಿಸಿತು ಅಂತ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ವಾಸ್ತವದಲ್ಲಿ ಆರನೆಯ ಶತಮಾನದಲ್ಲಿ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿಯೇ ಬಂದ ಮಾಲಿಕ್ ದೀನಾರ್ ಸಹೋದರರಿಂದ ಕರಾವಳಿಯ ಮೂಲಕ ಇಡೀ ಭಾರತಕ್ಕೆ ಇಸ್ಲಾಂ ಪ್ರವೇಶಿಸಿತು ಅಂತ ಅರ್ಥ ಮಾಡಬೇಕು. ಅವತ್ತು ಮಾಲಿಕ್ ದೀನಾರ್ ಸಹೋದರರನ್ನ ಇಲ್ಲಿ ಭವ್ಯವಾಗಿ ಆತಿಥ್ಯ ಕೊಟ್ಟವರು ಯಾರು ಅಂತ ಕೇಳಿದರೆ ಅಪ್ಪು ಅನ್ನುವಂತಹ ಕರಿಯ ಜಾತಿಯ ವರ್ಗದವರಾಗಿದ್ದರು. ಜಾತಿಯ ಸಂಕೋಲೆಯಲ್ಲಿ ಬಿದ್ದುಕೊಂಡು ಅತ್ಯಂತ ಹೆಚ್ಚು ಮಾನವೀಯ ದೃಷ್ಟಿಯಲ್ಲಿ ಅತ್ಯಂತ ಹೆಚ್ಚು ನೋವನ್ನು ಅನುಭವಿಸುತ್ತಿದ್ದಂತಹ ಈ ನಾಡಿನ ಕರಿಯ ಬಿಳಿಯ ಜಾತಿಯನ್ನರು, ಅದೇ ರೀತಿ ಹಿಂದುಳಿದ ಜಾತಿಯನ್ನರು ಅವತ್ತು ಬಂದ ಆಗಂತುಕರಾದಂತಹ ಸ್ವಹಾಬಿ ವರ್ಯರನ್ನು ಸ್ವೀಕರಿಸಿದ್ದರೆ ಆ ಒಂದು ಪರಂಪರೆಯಾಗಿದೆ ಭಾರತದ ಪರಂಪರೆ ಅಂತ ತಿಳಿದುಕೊಳ್ಳಬೇಕು.
ಮಲಯಾಳ ಭಾಷೆಯಲ್ಲಿ ಯೇಸುದಾಸು ಒಂದು ಪದ್ಯ ಹಾಡಿದ್ದಾರೆ. ದೈವ ಜನಗಳೇ ಸೃಷ್ಟಿಸು, ಜನಗಳು ಒತ್ತಿರಿ ದೈವಗಳೇ ಸೃಷ್ಟಿಸು, ಆ ದೈವಗಳೇ ಪಂಗು ವೆಚ್ಚು, ತಮ್ಮಿಲ್ ಅಡಿಪಿಚ್ಚು ಅಂತ. ಹಾಗೆ ಈಗ ಮನುಷ್ಯ ಹುಟ್ಟುವಾಗ ಯಾವ ಧರ್ಮವೂ ಇರಲಿಲ್ಲ, ಯಾವ ಆಚಾರ ವಿಚಾರಗಳಿರಲಿಲ್ಲ, ಹೊಟ್ಟೆ ತುಂಬಿಸುವುದೇ ಒಂದಿತ್ತು. ಆದರೆ ಮುಂದೆ ಬೆಳೆದು ಬಂದು ಬುದ್ಧಿಯ ಕೈಗೆ ಕೊಡಬೇಕಾದ ಈ ಪ್ರವೃತ್ತಿಯನ್ನು ಮನಸ್ಸಿಗೆ ಕೊಟ್ಟು ಚಂಚಲವಾದ ಮನಸ್ಸು ಮನಸ್ಸು ಮನುಷ್ಯನ ಆಸೆ, ಆಕಾಂಕ್ಷೆ, ಸ್ವಾರ್ಥ ಇದಕ್ಕೆಲ್ಲ ಬಳಿ ಬಿದ್ದು ಪರಸ್ಪರ ಜಗಳಾಡುವುದು, ಕೊನೆಗೆ ಕೊಲೆ ಮಾಡುವಲ್ಲಿಗೂ ಬಂತು. ಇದು ಎಲ್ಲಿ ಬಂತು? ಇದಕ್ಕೆ ಒಂದೇ ಒಂದು ಕಾರಣ, ನಮ್ಮ ಮತೀಯ ಆಚಾರ್ಯರು ಏನು ಮತದ ಬಗ್ಗೆ ಕಳಿ ಎಲ್ಲ ಧರ್ಮದ ಮತಾಚಾರ್ಯರು ಮಾಡುವ ಸ್ವಾರ್ಥ ಚಿಂತನೆಯಿಂದ ಇವತ್ತು ನಾವೆಲ್ಲ ಜನಸಾಮಾನ್ಯರು ಜಗಳ ಆಡುವ ಅಲ್ಲಿಗೆ ಬಂದು ಬಿಟ್ಟಿದ್ದೇವೆ.
ಕರ್ತವ್ಯವಾಗಿದೆ.
ಈಗಾಗಲೇ ಆಶಯ ಭಾಷೆ ಮಾಡುತ್ತಾ ಬಹಳಷ್ಟು ವಿಚಾರಗಳನ್ನು ಹೇಳಿದರು. ಯಾಕಂತೇಳಿದರೆ ನಮ್ಮ ಭಾರತೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಯಾವ ರೀತಿ ಇತ್ತು, ಇವತ್ತಿನ ಪ್ರಸ್ತುತ ವರ್ತಮಾನದಲ್ಲಿ ಯಾವ ರೀತಿ ಇದೆ ಎಂಬುದನ್ನು ನಾವೆಲ್ಲರೂ ಕೂಡ ಅವಲೋಕನ ಮಾಡುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಎಂಬುದು ನಮ್ಮ ಸಂಸ್ಕೃತಿಯ ಧ್ಯೇಯವಾಕ್ಯ. ಯಾವತ್ತೂ ಕೂಡ ನಾವು ಯಾರನ್ನು ಕೂಡ ಒಂದು ಕ್ಷಣವಾದರೂ ಅವರು ಹಿಂಸೆ ಕೊಟ್ಟರೆ ಅದು ನಮ್ಮನ್ನು ಪಾಪವಾಗಿ ಕಾಡುತ್ತದೆ ಎಂಬುದು ನಾವೆಲ್ಲ ತಿಳ್ಕೊಂಡಂಥ ವಿಚಾರ. ಆದರೆ ಇವತ್ತಿನ ಈ ದಿನಗಳಲ್ಲಿ ನಾವು ನಮ್ಮ ಧರ್ಮವೇ ಶ್ರೇಷ್ಠ ಎಂಬ ಒಂದು ಅಂಧಾನುಕರಣೆಯಿಂದ ಪರಸ್ಪರ ಒಂದು ಮಾನವೀಯ ಧರ್ಮವನ್ನು ಮರೆತಂಥ ಈ ದಿನಗಳಲ್ಲಿ ಇಂಥ ಒಂದು ಸೌಹಾರ್ದ ಯಾತ್ರೆ ಬಹಳ ಉಪಯುಕ್ತ. ಯಾಕೆ.
ರಾಜ್ಯ ಹೆದ್ದಾರಿಯಾದ ಫರಂಗಿಪೇಟೆ ಜಂಕ್ಷನ್ನಲ್ಲಿ ನಾವಿದ್ದೇವೆ. ಪ್ರತಿಕೂಲ ವಾತಾವರಣವಾಗಿದ್ದರೂ ಕೂಡ ನಮ್ಮ ಧ್ಯೇಯ, ನಮ್ಮ ಗುರಿ ಅದು ಅತ್ಯಂತ ಉತ್ಕೃಷ್ಟವಾದುದಾಗಿದೆ ಎಂಬ ಕಾರಣದಿಂದಲೇ ಎಲ್ಲವನ್ನು ಸಹಿಸಲು ಸಿದ್ಧರಾದ ತಾವೆಲ್ಲ ಇಲ್ಲಿ ಒಂದುಗೂಡಿದ್ದೀರಿ. ಅಲ್ಲಾಹನು ತಮಗೆಲ್ಲ ಆಯುರಾರೋಗ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಿದ್ದೇನೆ. ಮಾನ್ಯರೇ, ಇಲ್ಲಿರುವ ಎಲ್ಲಾ ಧರ್ಮಗಳು ಪ್ರತಿಪಾದಿಸುವಂತೆ ಮನುಷ್ಯನನ್ನು ಮಣ್ಣಿನಿಂದ ಸೃಷ್ಟಿಸಲಾಗಿದೆ. ಹಿಂದೂ ಧರ್ಮವಾಗಿರಲಿ, ಕ್ರೈಸ್ತ ಧರ್ಮವಾಗಿರಲಿ, ಇಸ್ಲಾಂ ಧರ್ಮವಾಗಿರಲಿ, ಎಲ್ಲವೂ ತಿಳಿಸುವುದು ಮನುಷ್ಯ ವರ್ಗ ಇಲ್ಲಿರುವ ಕೋಟ್ಯಾಂತರ ಜೀವಜಾಲಗಳ ಪೈಕಿ ಶ್ರೇಷ್ಠ, ಅತ್ಯಂತ ಶ್ರೇಷ್ಠ ಜೀವಿಯಾಗಿದ್ದಾನೆ. ಆ ಶ್ರೇಷ್ಠ ಜೀವಿಯಾದ ಮನುಜನನ್ನು ಮಣ್ಣಿನಿಂದ ಸೃಷ್ಟಿಸಲಾಗಿದೆ. ಇಸ್ಲಾಂ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ, ಮಣ್ಣು ಮತ್ತು ನೀರು ಮಿಶ್ರಿತ ಆ ಕೊಳಚೆ ಮಣ್ಣಿನಿಂದ ಮನುಷ್ಯನನ್ನು ಸೃಷ್ಟಿಸಲಾಗಿದೆ. ಅದರ ಉದ್ದೇಶ ಪ್ರವಾದಿ ಮುಹಮ್ಮದ್ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ವಿವಿಧ ಮಾತುಗಳಲ್ಲಿ ತಿಳಿಸಿದ್ದಾರೆ. ಮನುಷ್ಯನನ್ನು ಮಣ್ಣಿನಿಂದ ಸೃಷ್ಟಿಸಲ್ಪಡಲಿಕ್ಕಿರುವ ಕಾರಣ ಅತ್ಯಂತ ಶ್ರೇಷ್ಠನಾದ ಮನುಜನನ್ನು ಅತ್ಯಂತ ಬೆಲೆ ಬಾಳುವ ಮುತ್ತು ರತ್ನಗಳಿಂದಲೋ ಚಿನ್ನ ಬೆಳ್ಳಿಗಳಿಂದಲೋ ಸೃಷ್ಟಿಸದೆ ಮಣ್ಣಿನಿಂದ, ಅದು ಕೂಡ ನೀರು ಮಿಶ್ರಿತ ಮಣ್ಣಿನಿಂದ ಮನುಜನನ್ನು ಸೃಷ್ಟಿಸಲ್ಪಡಲಿಕ್ಕಿರುವ ಕಾರಣ ಮನುಷ್ಯ ಜೀವನದುದ್ದಕ್ಕೂ ಆ ಮಣ್ಣಿನ ಗುಣವನ್ನು ತೋರ್ಪಡಿಸುವುದಕ್ಕೋಸ್ಕರ ಅಥವಾ ಮಣ್ಣಿನ ಪ್ರತಿ ಕಣಗಳು ಅದರ ಇನ್ನೊಂದು ಕಣಗಳನ್ನು ಅಪ್ಪಿ ಹಿಡಿಯುವಂತೆ ಮನುಷ್ಯ ಧರ್ಮ ಯಾವುದಾಗಿದ್ದರೂ, ಆಚಾರ ವಿಚಾರಗಳಲ್ಲಿ ವ್ಯತ್ಯಾಸವಿದ್ದರೂ, ಯಾವುದೇ ರೀತಿಯ ವೈವಿಧ್ಯತೆಗಳು ಮನುಷ್ಯನ ಮಧ್ಯೆ ಇದ್ದರೂ ಕೂಡ ಅವರೆಲ್ಲರೂ ಪರಸ್ಪರ ಏಕೋದರ ಸಹೋದರರಾಗಿ ತೋಳಿಗೆ ತೋಳು ಸೇರಿಸಿಕೊಂಡು ಬದುಕಬೇಕೆಂಬ ಉದಾತ್ತ ಉದ್ದೇಶದೊಂದಿಗೆ ಮನುಷ್ಯನನ್ನು ಮಣ್ಣಿನಿಂದ, ಅದು ಕೂಡ ಒಂದೇ ಕೇಂದ್ರದಿಂದ ಮನುಜನನ್ನು ಸೃಷ್ಟಿಸಲಾಗಿದೆ ಎಂಬುದು ಧರ್ಮಗಳೆಲ್ಲವೂ ಪ್ರತಿಪಾದಿಸುವ, ನಮಗೆಲ್ಲರಿಗೂ ತಿಳಿದಿರುವ ಪ್ರಾಥಮಿಕ ಸತ್ಯವಾಗಿದೆ. ಆದರೆ ಬಹಳ ಬೇಸರವಾಗುತ್ತಿದೆ, ಒಂದು ಕಾಲದಲ್ಲಿ ಆರ್ಥಿಕವಾಗಿ ಸ್ವಲ್ಪ ಕಷ್ಟದಲ್ಲಿದ್ದರೂ ಕೂಡ ಜಗತ್ತಿಗೆ ಮಾದರಿಯಾಗಿದ್ದ ಈ ಭಾರತ ದೇಶ ಎಲ್ಲರನ್ನು ಸ್ವೀಕರಿಸುವ, ಎಲ್ಲರನ್ನು ಸ್ವಾಗತಿಸುವ ಒಂದು ಉದಾತ್ತ ಪರಂಪರೆ ಇದ್ದ ಈ ಭಾರತ ದೇಶ ಅತಿಥಿ ದೇವೋಭವ ಅಥವಾ ತನ್ನ ಮನೆಗೆ ಆಗಮಿಸಿದಾತ ಆತ ದೇವ ಸಮಾನ ಎಂಬ ರೀತಿಯಲ್ಲಿ ಎಲ್ಲರನ್ನು ಸ್ವೀಕರಿಸುವ ಉನ್ನತ ಪರಂಪರೆ ಇದ್ದ ಈ ಭಾರತದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಾವು ಕಾಣುತ್ತಿರುವುದು ಬಹಳ ಖೇದಕರವಾದ ಸತ್ಯವಾಗಿದೆ. ಮನುಷ್ಯ ಮನುಷ್ಯರೆಂದು ಕತ್ತಿಮಸೆಯುತ್ತಿದ್ದಾನೆ, ಕಾಳಗದಲ್ಲೇರ್ಪಟ್ಟಿದ್ದಾನೆ, ಪರಸ್ಪರ ರಕ್ತ ಹರಿಸುತ್ತಿದ್ದಾನೆ ಎಂದು ಮಾತ್ರ ಅಲ್ಲ, ಇಲ್ಲಿ ಕದಡಿದ ವಾತಾವರಣ ಸೃಷ್ಟಿಯಾಗಬೇಕೆಂಬ ಗೂಢಾಲೋಚನೆಯ ರಾಜಕೀಯ ಶಕ್ತಿಗಳಿಲ್ಲಿ ಕಾರ್ಯಾಚರಿಸುತ್ತಿದೆ. ಇಲ್ಲಿ ಮನುಷ್ಯರು ಒಂದಾಗಿ ಬದುಕಬಾರದು, ಅವರು ಯಾವತ್ತೂ ಸಂಘರ್ಷದಲ್ಲೇರ್ಪಟ್ಟಿರಬೇಕು, ಅವರು ಪರಸ್ಪರ ಕಾದಾಟದಲ್ಲೇರ್ಪಟ್ಟಿರಬೇಕು. ಆ ಮೂಲಕ ಕದಡಿದ ನೀರಲ್ಲಿ ಮಾತ್ರ ನಮಗೆ ಮೀನನ್ನು ಪಡೆಯಲು ಸಾಧ್ಯ, ಮೀನನ್ನು ಹಿಡಿಯಲು ಸಾಧ್ಯ ಎಂಬ ರೀತಿಯಲ್ಲಿ ಇಲ್ಲಿ ಮನುಷ್ಯರ ಮಧ್ಯೆ ಅಂತರಗಳುಂಟಾದರೆ, ಜಾತಿ ಧರ್ಮಗಳ ಹೆಸರಲ್ಲಿ ಮನುಷ್ಯನು ಸಂಘರ್ಷದಲ್ಲೇರ್ಪಟ್ಟರೆ, ಈ ಸಂಘರ್ಷದ ದುರ್ಲಾಭವನ್ನು ಪಡೆದು ನಮ್ಮ ಮತ ಬ್ಯಾಂಕ್ಗಳನ್ನು ಭದ್ರಗೊಳಿಸಬಹುದು ಎಂಬ ಚಿಂತನೆಯನ್ನು ಹೊಂದಿದ ರಾಜಕೀಯ ವ್ಯಕ್ತಿಗಳು ಪರಸ್ಪರರನ್ನು ಉದ್ರೇಕಿಸಿಕೊಂಡು ದ್ವೇಷ ಭಾಷಣಗಳ ಮೂಲಕ, ಅಪಪ್ರಚಾರಗಳ ಮೂಲಕ ಮನುಷ್ಯರನ್ನು ವಿಂಗಡಿಸುವಂತಹ ಪ್ರಯತ್ನದಲ್ಲಿದ್ದಾರೆ. ಅದರ ಪರಿಣಾಮ ಎಂಬ ರೀತಿಯಲ್ಲಿ ಇಲ್ಲಿ ನಾವು ಸದಾ ಕೇಳಬೇಕಾಗಿ ಬರುತ್ತಿರುವುದು ಪರಸ್ಪರ ಕತ್ತಿ ಮಸೆದ ಕೊಲೆಗಳ ಘಟನೆಗಳನ್ನಾಗಿದೆ. ಆದ್ದರಿಂದ ನಾನು ಪ್ರೀತಿಯ ಸಹೋದರರೊಂದಿಗೆ ನನಗೆ ಹೇಳಲಿಕ್ಕಿರುವುದು, ವಿಶುದ್ಧ ಧರ್ಮವಾದ ಧರ್ಮವಾದ ಪವಿ ಧರ್ಮದ ಅಧಿಕೃತ ಗ್ರಂಥವಾದ ಕುರ್ಆನ್ ಒಂದು ಸಂದೇಶವನ್ನು ನಮಗೆ ನೀಡಿದೆ. ಏನೆಂದರೆ, ಇಲ್ಲಿ ಬೆಂಕಿ, ಉರಿಯುವ ಬೆಂಕಿಯನ್ನು ಆರಿಸಬೇಕಿದ್ದರೆ ಇನ್ನೊಂದು ಬೆಂಕಿಯನ್ನು ಉರಿಸುವ ಮೂಲಕ ಉರಿಯುವ ಬೆಂಕಿಯನ್ನು ಆರಿಸಲು ಸಾಧ್ಯವಿಲ್ಲ. ಬೆಂಕಿಯನ್ನು ಆರಿಸಬೇಕಿದ್ದರೆ ಅಲ್ಲಿ ನೀರನ್ನು ಬಳಸಬೇಕಿದೆ. ಅದೇ ರೀತಿ ಪವಿತ್ರ ಕುರ್ಆನ್ ನಮ್ಮೊಂದಿಗೊಂದು ಸಂದೇಶವನ್ನು ನೀಡಿದೆ. ಓ ಮನುಷ್ಯರೇ, ನೀವು ಕೆಡುಕುಗಳನ್ನು ಒಳಿತಿನ ಮೂಲಕ ಪ್ರತಿಕ್ರಿಯಿಸಬೇಕು. ನಿಮಗೆ ಯಾರಾದರೂ ಹೊಡೆದರೆ, ನಿಮಗೆ ಅಕ್ರಮ ಮಾಡಿದರೆ, ಅನ್ಯಾಯವೆಸಗಿದರೆ, ನಿಮ್ಮ ಹಕ್ಕುಗಳನ್ನು ಕಸಿದರೆ ಅವರಿಗೆ ನೀವು ಪ್ರೀತಿಯನ್ನು ನೀಡಿ, ಅವರ ನೇರ ನೀವು ಮುಗುಳ್ನಕ್ಕು, ಅವರಿಗೇನಾದರೂ ಸಹಾಯ ಸಹಕಾರಗಳನ್ನು ನೀವು ಮಾಡಿ, ಆ ರೀತಿಯಲ್ಲಿ ಅವರ ಹೃದಯಗಳನ್ನು ನೀವು ಗೆಲ್ಲಬೇಕು. ಇದ್ಫ ಬಿಲ್ಲತಿ ಹಿಯ ಅಹ್ಸನ್ ಫಇದಲ್ಲದಿ ಬೈನಕ ವಬೈನ ವಬೈನಹು ಅದಾವತುನ್ ಕಅನ್ನಹು ವಲಿಯುನ್ ಹಮೀಮ್. ಅಲ್ಲಾಹನ ಕುರ್ಆನ್ ಹೇಳಿದ್ದು, ನೀವು ಕೆಡುಕುಗಳು ನಿಮ್ಮ ವಿರುದ್ಧ ಉಂಟಾದಾಗ ಆ ಕೆಡುಕುಗಳನ್ನು ನೀವು ಒಳಿತಿನ ಮೂಲಕ ಪ್ರತಿಕ್ರಿಯಿಸಿದರೆ ನಿಮ್ಮ ಕಠಿಣವಾದ, ಅತ್ಯಂತ ಕಠಿಣವಾದ ನಿಮ್ಮ ಶತ್ರು ನಿಮ್ಮ ಅತ್ಯಂತ ಪ್ರೀತಿ ಪಾತ್ರ ಮಿತ್ರನಾಗಿ ಬದಲಾಗುತ್ತಾನೆ. ಮಾತ್ರ ಈ ಒಂದು ಉತ್ತಮವಾದ ಗುಣ ನಿಮ್ಮಲ್ಲಿ ಉಂಟಾಗಬೇಕಿದ್ದರೆ ವಲಾ ಯುಲಕ್ಕಾಹ ಇಲ್ಲ ಸ್ವಾಬಿರೂನ್, ನೀವು ಕ್ಷಮಾವಂತರಾದರೆ ಮಾತ್ರ ಸಹನೆ ಎಂಬ ವಜ್ರಾಯುಧದ ಮೂಲಕ, ಪ್ರೀತಿ ಎಂಬ ವಜ್ರಾಯುಧದ ಮೂಲಕ ಇತರರನ್ನು ಸ್ವೀಕರಿಸುವ ಒಂದು ಉತ್ಕೃಷ್ಟ ಹಂತಕ್ಕೆ ನೀವು ತಲುಪಿದರೆ ಮಾತ್ರ ಅಂತಹುದೊಂದು ಗುಣ, ಅಂತಹುದೊಂದು ಸ್ವಭಾವ ನಿಮ್ಮ ಮನದಲ್ಲಿ ಅಂಕುರಿಸಲು ಸಾಧ್ಯ ಎಂಬುದು ಪವಿತ್ರ ಕುರ್ಆನ್ ಹೇಳಿದ ಸತ್ಯವಾಗಿದೆ. ಭಾಷಣವನ್ನು ನಾನು ನಿಲ್ಲಿಸುತ್ತಿದ್ದೇನೆ. ಬಹಳ ಖೇದನೀಯವಾದ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಈ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಸಹಕಾರ್ಯಕರ್ತರೊಂದಿಗೆ ಹೇಳುತ್ತಿರುವುದು, ಧರ್ಮವು ನಮಗೆ ತಿಳಿಸಿದ ಈ ಉನ್ನತವಾದ ಸಂದೇಶವನ್ನು ನಮ್ಮ ಸ್ವಜೀವನದಲ್ಲಿ ಅಳವಡಿಸುವ ಮೂಲಕ ನಾವೆಲ್ಲ ಒಂದಾಗಬೇಕಿದೆ. ಇಲ್ಲಿರುವ ಧರ್ಮಗಳೆಲ್ಲ ಪ್ರತಿಪಾದಿಸುವ ವಿಷಯ ನಮಗೆ ಗೊತ್ತಿದೆ. ಅಲ್ಲಾಹನ ಧರ್ಮವಾದ ಇಸ್ಲಾಂ ಹೇಳುವುದು ನಿಮಗೆ ಒಡೆಯನ ಅನುಗ್ರಹ ಲಭ್ಯವಾಗಬೇಕಿದ್ದರೆ, ಒಡೆಯನ ಸಂಪ್ರೀತಿಗೆ ಅವನ ಕರುಣೆಗೆ ನೀವು ವಿಧೇಯರಾಗಬೇಕಿದ್ದರೆ ನೀವು ಸಹಜೀವಿಗಳಿಗೆ ಕರುಣೆ ತೋರಬೇಕು. ಮುಸ್ಲಿಂ ಅಮುಸ್ಲಿಮನೆಂಬ ಭೇದ ಭಾವಗಳಿಲ್ಲದೆ, ಮನುಷ್ಯ ಮನುಷ್ಯೇತರನೆಂಬ ಅಂತರವಿಲ್ಲದೆ ನೀವು ಎಲ್ಲರಿಗೂ ಕರುಣೆಯನ್ನು ತೋರುವ ಹಂತಕ್ಕೆ ಬೆಳೆದರೆ ಮಾತ್ರ ಜಗದೊಡೆಯನ ಕರುಣೆ ನಿಮಗೆ ಲಭಿಸಲು ಸಾಧ್ಯ. ಇದು ಇಸ್ಲಾಮಿನ ಪ್ರತಿಪಾದನೆಯಾಗಿದ್ದರೆ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಇಲ್ಲಿ ಸುಖದಲ್ಲಿರಬೇಕು, ನೆಮ್ಮದಿಯಲ್ಲಿರಬೇಕು, ಸೌಹಾರ್ದತೆಯಲ್ಲಿರಬೇಕು ಎಂಬುದು ಇಲ್ಲಿನ ಹಿಂದೂ ಧರ್ಮದ ಸಂದೇಶ. You love your enemies, ನಿನ್ನ ಕಠಿಣ ವೈರಿಯನ್ನು ಕೂಡ ನೀನು ಪ್ರೀತಿಸು, ಕಾರಣ ಆತನು ಕೂಡ ನಿನ್ನ ಸಹಜೀವಿ ಎಂಬ ಬೋಧ ನಿನ್ನ ಮನದಲ್ಲಿ ಸದಾ ಇರಲಿ ಎಂದು ತಿಳಿಸುವ ಕ್ರೈಸ್ತ ಧರ್ಮಗಳು ಸತ್ಯದಲ್ಲಿ ಇಲ್ಲಿರುವ ಧರ್ಮಗಳೆಲ್ಲ ಪ್ರೀತಿಯ, ಸೌಹಾರ್ದತೆಯ, ಮಾನವೀಯತೆಯ ಉನ್ನತವಾದ ಮೌಲ್ಯಗಳನ್ನೇ ಪ್ರತಿಪಾದಿಸುತ್ತಿದೆ.
ಬಹುಶಃ ಈ ಒಂದು ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಜಿಲ್ಲೆಯ ಈ ಸಂದರ್ಭದಲ್ಲಿ ಅತ್ಯಂತ ಮಹತ್ತರವಾದಂತಹ ಈ ಒಂದು ಸೌಹಾರ್ದ ಸಂಗಮ ಅನ್ನುವಂಥ ಈ ಕಾರ್ಯಕ್ರಮವನ್ನು ಎಸ್ ವೈ ಎಸ್ನ ಮೂಲಕ ನೆರವೇರಿಸುವುದು ನಿಜವಾಗಿಯೂ ಕೂಡ ಉತ್ತಮ ಒಂದು ಸಂದೇಶ ಅನ್ನತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಡೆಸಿಕೊಡಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಇಲ್ಲಿನ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರಿಗೂ ನಾನು ನನ್ನ ಕರ್ನಾಟಕ ರಾಜ್ಯ ಎಸ್ ವೈ ಎಸ್ನ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಇದು ಇಲ್ಲಿ ಕೊನೆಗೊಳ್ಳಬಾರದು. ಸೌಹಾರ್ದಯುತವಾದಂಥ ಒಂದು ಕರಾವಳಿ ಪ್ರದೇಶ ನಿರ್ಮಾಡುವುದೇ ನಮ್ಮ ನಿರ್ಮಾಣ ಮಾಡುವುದೇ ನಮ್ಮ ಉದ್ದೇಶ. ಆ ಉದ್ದೇಶ ಪೂರ್ಣವಾಗಿ ಸಕ್ಸಸ್ ಆಗಬೇಕು, ಅದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಕೇಳಿಕೊಳ್ಳುತ್ತಾ.
ತರಹಣಿಯಲು ಧರ್ಮವ ಕಾಣುವ ನೇತ್ರದೀದೆಯೇ ನಿಜ ಧರ್ಮ, ಸುತ್ತನ ಧರ್ಮದ ಬೇನೆಯ ಕಾಣದ ಕುರುಡೇ ನಿನ್ನಯ ನಿಜ ಧರ್ಮ.